ಅಂಕೋಲಾದ ಬೇಲೇಕೇರಿಯಲ್ಲಿ ಮತ್ತೊಂದು ಬೋಟ್ ಮುಳುಗಡೆಯಾಗಿದ್ದು ಮೀನುಗಾರರು ಆಕ್ರೋಶಗೊಂಡಿದ್ದಾರೆ. ಕೆಲ ತುರ್ತು ಸಂದರ್ಭಗಳಲ್ಲಿ ಕರಾವಳಿ ಕಾವಲು ಪಡೆಯ ಕೆಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಂದ ಸರಿಯಾದ ಸ್ಪಂದನೆ ಇಲ್ಲವೆಂದು ಆರೋಪಿಸಿ ಸ್ಥಳೀಯರು ಸಾಂಕೇತಿಕವಾಗಿ ಪ್ರತಿಭಟಿಸಿದ ಘಟನೆಯೂ ನಡೆದಿದೆ.
ಸಮುದ್ರ ಮೀನುಗಾರಿಕೆ ಮುಗಿಸಿ ಬೇಲೆಕೇರಿ ಮೀನುಗಾರಿಕಾ ಬಂದರಿನತ್ತ ಮರಳುತ್ತಿದ್ದ ಪರ್ಷಿಯನ್ ಬೋಟ್ ಒಂದು ಅಳಿವೆ ಪ್ರದೇಶದಲ್ಲಿ ಹೂಳಿನ ಸಮಸ್ಯೆ ಇಲ್ಲವೇ ಇತರೆ ಕಾರಣಗಳಿಂದ ಕಲ್ಲಿಗಪ್ಪಳಿಸಿಯೋ ಅಥವಾ ಬೇರೆ ಯಾವುದೋ ಕಾರಣದಿಂದ ಮುಂದೆ ಸಾಗಲಾರದೆ ಬೋಟಿನೊಳಗೆ ನೀರು ನುಗ್ಗಿ ಬೋಟಿನ ಬಹುತೇಕ ಭಾಗ ಮುಳುಗಡೆಯ ಹಂತ ತಲುಪಿದ್ದ ಆಕಸ್ಮಿಕ ಆತಂಕಕಾರಿ ಘಟನೆ ಅಕ್ಟೋಬರ್ 10ರ ರಾತ್ರಿಯ ವೇಳೆ ಸಂಭವಿಸಿತ್ತು. ಇದನ್ನ ಗಮನಿಸಿದ ಸ್ಥಳೀಯರು ಇತರೆ ಮೂರ್ನಾಲ್ಕು ಬೋಟಿನೊಂದಿಗೆ ಕೂಡಲೇ ಸಹಾಯಕ್ಕೆ ತೆರಳಿ ಅಪಾಯದ ಅಂಚಿನಲ್ಲಿದ್ದ ಬೋಟನ್ನ ಸುತ್ತುವರೆದು ಮುಳುಗಡೆಯಾಗುತ್ತಿದ್ದ ಬೋಟನ್ನ ಹರಸಾಹಸ ಪಟ್ಟು ಹಗ್ಗ ಕಟ್ಟಿ ದಡದತ್ತ ಎಳೆದು ತಂದಿದ್ದಲ್ಲದೆ ಅದೇ ಬೋಟ್ನಲ್ಲಿ ಪ್ರಾಣಾಪಾಯದಲ್ಲಿ ಸಿಲುಕಿದ್ದ ಮೀನುಗಾರರು ಮತ್ತಿತರ ಕಾರ್ಮಿಕರನ್ನ ರಕ್ಷಿಸಿ ತಮ್ಮ ಧೈರ್ಯ ಮತ್ತು ಸಾಹಸದ ಮೂಲಕ ಹಲವರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ದುರ್ಗಾ ಪ್ರಸಾದ್ ಹೆಸರಿನ ಈ ಪರ್ಷಿಯನ್ ಬೋಟ್ ಬೇಲೆಕೇರಿಯ ಶ್ರೀಕಾಂತ್ ಗಣಪತಿ ತಾಂಡೇಲ್ ಎನ್ನುವವರಿಗೆ ಸೇರಿದ್ದು, ಬೋಟಿನ ಇಂಜಿನ್ ಸೇರಿದಂತೆ ಇತರೆ ಭಾಗಕ್ಕೂ ಹಾನಿಯಾಗಿರುವ ಸಾಧ್ಯತೆ ಇದೆಯಲ್ಲದೆ ಬೋಟಿನಲ್ಲಿದ್ದ ಮೀನು ರಾಶಿ ಸಹ ಬಳಕೆಗೆ ಸಿಗದಂತಾಗಿ ಲಕ್ಷಾಂತರ ರೂಪಾಯಿ ಹಾನಿ ಅಂದಾಜಿಸಲಾಗಿದ್ದು, ಈ ಕುರಿತು ಸಂಬಂಧಿತ ಇಲಾಖೆಯಿಂದ ಹಾನಿಯ ನಿಖರ ಮಾಹಿತಿ ತಿಳಿದು ಬರಬೇಕಿದೆ. ಶುಕ್ರವಾರ ರಾತ್ರಿ ಸಂಭವಿಸಿದ ಈ ಆಕಸ್ಮಿಕ ಅವಘಡದ ಬಳಿಕ ಹಾನಿಗೊಳಗಾದ ಬೋಟನ್ನ ಶನಿವಾರ ಬೆಳಿಗ್ಗೆ ಬಂದರು ಪ್ರದೇಶದಲ್ಲಿ 2 ಕ್ರೇನ್ಗಳನ್ನ ಬಳಸಿ ಎತ್ತಿ ಹಿಡಿದು 2-3 ಮೋಟಾರ್ ಪಂಪ್ ಬಳಸಿ ಬೋಟಿನ ಒಳಗಡೆ ನುಗ್ಗಿದ್ದ ಅಪಾರ ಪ್ರಮಾಣದ ನೀರನ್ನ ಹೊರಹಾಕಲಾಯಿತು. ಬೋಟನ್ನ ದಡದತ್ತ ಎಳೆದು ತರುವ ಮತ್ತು ತದನಂತರ ನೀರು ಖಾಲಿ ಮಾಡುವ ಮತ್ತಿತರ ಕಾರ್ಯಾಚರಣೆಗೆ ರಾತ್ರಿಯಿಂದ ಬೆಳಗಿನ ಹಲವು ತಾಸುಗಳೇ ಬೇಕಾಯಿತು. ಕಳೆದ 2-3 ದಿನಗಳ ಹಿಂದೆಯಷ್ಟೇ ಭಾರೀ ಗಾತ್ರದ ಅಲೆಗಳ ಹೊಡೆತಕ್ಕೆ ಸಿಲುಕಿ ಬಂದರು ಬಳಿ ಲಂಗರು ಹಾಕಿದ್ದ ಶಾರದಾಂಬ ಹೆಸರಿನ ಬೋಟ್ನಲ್ಲಿ ನೀರು ನುಗ್ಗಿ ಬೋಟ್ ಬಹುತೇಕ ಮುಳುಗಡೆಯಾದಾಗ ಅದನ್ನು ಸಹ ಕ್ರೇನ್ ಬಳಸಿ ಮೇಲಕ್ಕೆತ್ತಿರುವುದನ್ನು ಗಮನಿಸಬಹುದಾಗಿದೆ.
ಬೇಲೆಕೇರಿ ಬಂದರಿನಲ್ಲಿ ದಿವಸ ದಿವಸ ಒಂದು ಅವಘಡ ಆಗ್ತಾ ಇದೆ. ಇದರಿಂದ ಗೌರ್ಮೆಂಟ್ ಇದು ಸರ್ಕಾರನವರು ಇದುವರೆಗೆ ಕಾಳಜಿ ವಹಿಸಿಕೊಂಡು ನಮ್ಮ ಕೆಲಸವನ್ನು ಅಲೆತಡೆಗಳನ್ನು ಆದಷ್ಟು ಬೇಗನೆ ಮಾಡಿಕೊಡುವಂಥದ್ದು ವಿನಂತಿ ಮಾಡಿಕೊಳ್ತೇನೆ ನಾನು.
ಮೀನುಗಾರಿಕಾ ಬಂದರು ಪ್ರದೇಶದಲ್ಲಿ ಸರಿಯಾಗಿ ಹೂಳೆತ್ತದಿರುವುದು ಮತ್ತು ಅಲೆ ತಡೆಗೋಡೆ ನಿರ್ಮಿಸದಿರುವುದರಿಂದ ಈ ಭಾಗದಲ್ಲಿ ಪದೇ ಪದೇ ಅವಘಡ ಹಾಗೂ ಅನಾಹುತಕ್ಕೆ ಕಾರಣವಾಗುತ್ತಿದೆ ಎನ್ನುತ್ತಾರೆ ಸ್ಥಳೀಯ ಮೀನುಗಾರ ಪ್ರಮುಖರು.
ಬೇಲೆಕೇರಿ ಬಂದರಿನಲ್ಲಿ ಹಲವಾರು ವರ್ಷಗಳಿಂದ ನಾವು ಮೀನುಗಾರಿಕಾ ಸಚಿವರು ಹಾಗೂ ಕರ್ನಾಟಕ ಸರ್ಕಾರಕ್ಕೆ ನಾವು ಹಿಂದಿನಿಂದಲೂ 2003ರಿಂದ ಮನವಿ ಕೊಡ್ತಾ ಬಂದರೆ ನಮಗೆ ಅತಿ ಅವಶ್ಯಕತೆ ಬೆಲೇಕೆರೆಯಲ್ಲಿ ಬ್ರೇಕ್ ವಾಟರ್ ಅತಿ ಅವಶ್ಯಕತೆ ಇತ್ತು ನಮಗೆ. ಬ್ರೇಕ್ ವಾಟರ್ ಭಾರಿ ಸಲ ನಾವು ಮನವಿ ಕೊಡ ಸದ್ಯ ಒಂದು ತಿಂಗಳ ಹಿಂದೆ ಸಹ ಮಾನ್ಯ ಮೀನುಗಾರಿಕಾ ಸಚಿವರಾದ ಮಂಕಾಳ ವೈದ್ಯರವರಿಗೆ ಸಹ ಮನವಿ ಕೊಟ್ಟಿದ್ದಿರ್ತದೆ. ಅದೇ ರೀತಿ ಶಾಸಕರಾದ ಜನಪ್ರತಿನಿಧಿಯಾದ ಶಾಸಕರಾದ ಸತೀಶ್ ಸೈಲ್ರವರು ಸಹ ಮನವಿ ಕೊಟ್ಟಿದ್ದಿರ್ತದೆ. ದಯವಿಟ್ಟು ನಮಗೆ ಒಂದು ಅವಶ್ಯಕತೆ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದ್ದ ವಿಷಯ, ಬೋಟ್ ಇಲ್ಲಿಂದ ಮೀನುಗಾರಿಕೆ ತಡೆಯಬೇಕಾದ್ರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 3 ತಿಂಗಳು ಸತತವಾಗಿ ಮೀನುಗಾರಿಕೆ ಖಾಲಿ ಮಾಡಿ ಮೀನು ಖಾಲಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಯಾಕಂತ ಕೇಳಿದ್ರೆ ಹೊರಗಿಂದ ವೇವ್ಸ್ ಬಂದು ಈ ಬ್ರೇಕ್ ವಾಟರ್ ಇಲ್ಲದ ಕಾರಣದಿಂದ ಹೊರಗಿಂದ ವೇವ್ಸ್ ಬಂದು ಈ ಬೋಟನ್ನು ಜಟ್ಟಿಗೆ ಅಪ್ಪಳಿಸಿ ಅನಾಹುತ ಕಾರಣವಾಗಿದೆ. ಈಗಾಗಲೇ ಮೊನ್ನೆ ತಾನೇ ಇದೆ ಶಾರದಾಂಬ ಬೋಟು, ಸರಸ್ವತಿ ಅಶೋಕ್ ಬಾನಾವಳಿಕರ್ ಇವರ ಶಾರದಾಂಬ ಬೋಟನ್ನು ಮುಳುಗಡೆಯಾಗಿದೆ. ತದನಂತರ ಈ ನಿನ್ನೆ ರಾತ್ರಿ ದುರ್ಗಾಪ್ರಸಾದ್ ಬೋಟು ಅವರ ಮಾಲಕರಾದ ಶ್ರೀಕಾಂತ್ ಗಣಪತಿ ತಾಂಡೇಲ್ ಎನ್ನುವ ಮಾಲಕರ ಈ ಬೋಟಿಯನ್ನು ಅವಘಡ ಆಗಿದೆ. ಲಕ್ಷಾಂತರ ರೂಪಾಯಿಯನ್ನು ಹಾನಿಯಾಗಿದೆ. ದಯವಿಟ್ಟು ಸಂಬಂಧಪಟ್ಟಂತ ಇಲಾಖೆ ಹಾಗೂ ಮೀನುಗಾರಿಕಾ ಸಚಿವರು ಈ ಒಂದು ಅವಘಡ ಆಗಲಿಕ್ಕೆ ಕಾರಣ ಏನಂತ ತಮಗೂ ಗೊತ್ತಿದೆ, ನಿಮಗೂ ಮನವಿ ಕೊಟ್ಟಿದ್ದೆ. ನೀವು ಒಂದು ಸಹ ಒಂದು 6 ತಿಂಗಳ ನಾವು ಸಮಯ ಕೊಡಿ, ನಾನು ಮಾಡಿಕೊಡ್ತೇನೆ ಅಂತ ಆಶ್ವಾಸನೆ ಸಹ ನೀಡಿದ್ರಿ. ದಯವಿಟ್ಟು 6 ತಿಂಗಳು ಕಾಯುವಷ್ಟು ನಮಗೆ ಈ ಆಸಕ್ತಿನೂ ಇಲ್ಲ. ಯಾಕಂದರೆ ಈಗಾಗಲೇ 2 ಅವಘಡ ಆಗಿದೆ, ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ, ಲಕ್ಷಾಂತರ 2 ಬೋಟಿಗಳ ಹಾನಿಯಾದರೆ ದಯವಿಟ್ಟು ಅವರಿಗೆ ತಕ್ಕ ಪರಿಹಾರ ಮಾನ್ಯ ಸಚಿವರು ಕೊಡಬೇಕಂತ ಈ ಪತ್ರಿಕಾ ಮಾಧ್ಯಮ ಮೂಲಕ ತಿಳಿಸ್ತಾ ಇದ್ದೇವೆ.
ನಮ್ಮವರು ಪ್ರಾಣಾಪಾಯದಲ್ಲಿರುವಾಗ, ನೊಂದಿರುವಾಗ ಮತ್ತಿತರ ಕೆಲ ತುರ್ತು ಸಂದರ್ಭಗಳಲ್ಲಿ ಸ್ಥಳೀಯ ಕರಾವಳಿ ಕಾವಲು ಪಡೆಯ ಕೆಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಮಾನವೀಯ ನೆಲೆಯಲ್ಲಿಯೂ ಸರಿಯಾಗಿ ತುರ್ತು ಸ್ಪಂದನೆ ಮಾಡುತ್ತಿಲ್ಲ ಎಂದು ಸ್ಥಳೀಯ ಮೀನುಗಾರ ಮುಖಂಡರು ಮತ್ತು ನಾಗರಿಕರು ಹತ್ತಿರವೇ ಇದ್ದ ಕರಾವಳಿ ಕಾವಲು ಪಡೆಯ ಕಚೇರಿಯ ಎದುರು ಜಮಾಯಿಸಿದಾಗ ಅಲ್ಲಿನ ಕೆಳಹಂತದ ಕೆಲ ಸಿಬ್ಬಂದಿಗಳು ಹಾರಿಕೆ ಹಾಗೂ ಬೇಜವಾಬ್ದಾರಿ ಉತ್ತರ ನೀಡಲು ಮುಂದಾದಾಗ ಸ್ಥಳೀಯರು ಇಲಾಖೆಯ ಕಾರ್ಯವೈಖರಿಯ ಕುರಿತು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಒಂದೊಂದು ಸೆಕೆಂಡ್ ಮೇಡಮ್, ನಿಮ್ಮ ಹತ್ರ ಮಾತಾಡ್ತಾ ಬೇಕಂತ ಹೇಳಿದ್ರು ಅವರು. ಆವಾಗ ನಿಮ್ಮ ಸುನೀಲ್ ಸಾಹೇಬರು ಅವರಿಗೆ ಸಮಾಧಾನ ಮಾಡಿ, ನೀವೇನು ಮಾತಾಡಪ್ಪ, ಅವ್ರು ಮಾತಾಡ್ತಾರೆ ಅಂತ ಹೇಳ್ಕೊಂಡು. ನೋಡಿ, ನೀವು PC ಇರುವುದು ಜನ ರಕ್ಷಣೆ ಸಲುವಾಗಿ ಉದ್ದರತನ ಮಾತಾಡಲಿಕ್ಕೆ ನಾವು ನಿನ್ನೆ ಹೇಳಿದ್ದೇನೆ ಬಾಯರು ಸುನೀಲ್ ಸಾಹೇಬರು ಮುಂದೆ ಒಂದು ನಾನೇನು ಹೇಳಿದ್ದೆ, ಒಂದೇ ಇದೆ ಮೇಡಮ್, ಒಂದೇ ಇದೆ, ದಯವಿಟ್ಟು ರಕ್ಷಣೆ ಸಲುವಾಗಿ ನಿಮಗೂ ತೊಂದರೆ ಆಗ್ತಾ ಇದೆ ಸರ್, ನಮಗೂ ತೊಂದರೆ ಆಗ್ತಾ ಇದೆ ಹೇಳ್ತೆ ಮೇಡಮ್ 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 ಒಂದು ಹೇಳಿದ್ದೇವೆ.
ಅದಾರೆ ಅಲ್ಲ ಅಲ್ಲ, ಇದು ಯಾಕೆ ದೊಡ್ಡ ಮಾತಾ ಇದು? ಆಯ್ತು, ನಾವು ಹೇಳಿ ನಮ್ಮ ಸ್ಟಾಫ್ಗೆ ಹೇಳಿ
ಆದರೆ ನಿಮ್ಮ ಅಜುರ್ದನ್ನು PC ಅವರು ಪಟಕನ್ನು ಏಕಾಏಕಿ ನೀವು ಮಾತಾಡಬೇಡಿ, ನಿಮ್ಮ ಮಾತಕ್ಕೆ ನಾವು ಏನು ಹೇಳಿದ್ದೇವೆ ಒಳ್ಳೆಯದಕ್ಕಾಗಿ ಹೇಳಿದ್ದಕ್ಕೆ
ಆಯ್ತು, ನಾವು ಅವ್ರ ಮೇಲೆ ಅಲ್ಲ ಸರ್, ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೇನೆ, ಆಯ್ತಾ? ನಿಮ್ಗೆ ನಿಮ್ದು
ನಾವು ಹೇಳ್ತೀವಿ ಬಿಡ್ರಿ, ನಾವು ಹೇಳಿದೇವಲ್ಲ.
ಆ ರೀತಿ ಮಾತಾ
ನೀವು ಹೇಳಿ, ನೀವು ಹೇಳಿದ್ರಿ ಅಂದ್ರೆ ನೀವು ಹೇಳುದು ನಿಮ್ಗೆ ಒಂದು ಮರ್ಯಾದೆ ಕೊಡುದಿಲ್ಲ.
ನಾನು ತುಂಬಾ ಬೇಜಾರಾಗಿದೆ.
ನಿಮ್ಗೆ ಎಷ್ಟು ಜನ ಬಂದ್ರೆ ಒಂದು ಮರ್ಯಾದೆ ಕೊಡುದಿಲ್ಲ ನೀವು.
ಎಲ್ಲರೂ ಮಾತಾಡ್ತಾ ಇರ್ತಾಳೆ, ಎಲ್ಲರೂ ಮಾತಾಡ್ತಾರೆ ಗೊತ್ತಾಗತ್ತೆ.
ಸುನೀಲ್ ಸಾಹೇಬ್ರು, ನೀವು ನಿನ್ನೆ ಹೇಳಿದ್ರಿ, ಜೋರು ಮಾಡಿದ್ರಿ.
ಅವ್ರ ಮುಂದೆನೆ ನಾವು ಅವಾಗ ವಾರ್ ಮಾಡಿದ್ವಿ, ನಾವು ಇದೀವಪ್ಪ, ನಾವು ಮಾತಾಡ್ತೀವಿ, ಸುಮ್ಮನೆ ಇರು ಅಂತೇಳಿ ಅವತ್ತು ಅವ್ರ ಮುಂದೆನೆ ವಾರ್ ಮಾಡಿದ್ವಿ.
ಮೀನುಗಾರರ ಸಂಕಷ್ಟಕ್ಕೆ ಸ್ಪಂದಿಸದ ಇವರಿದ್ದು ಏನು ಪ್ರಯೋಜನ ಎಂದು ಕೇಳಿದರು. ಬಳಿಕ ಕಚೇರಿಗೆ ಬಂದ ಮಹಿಳಾ ಅಧಿಕಾರಿ ಸಾರ್ವಜನಿಕರ ಮತ್ತು ಮೀನುಗಾರ ಮುಖಂಡರ ಮಾತು ಆಲಿಸಿ ತಮ್ಮ ಇಲಾಖೆಯಲ್ಲಿಯೂ ಬೋಟ್ ಕ್ಯಾಪ್ಟನ್ ಒಬ್ಬರೇ ಇದ್ದು ಇದರಿಂದ ಕೆಲವೊಮ್ಮೆ ಜಲಮಾರ್ಗದ ಮೂಲಕ ನಿಗದಿತ ಸ್ಥಳ ತಲುಪಲು ಕಷ್ಟ ಸಾಧ್ಯವಾಗಿದೆ. ನಾವು ಕೆಳಹಂತದ ಅಧಿಕಾರಿಯಾಗಿದ್ದು ನಿಮ್ಮ ಅಹವಾಲು ಬೇಡಿಕೆಗಳಿದ್ದರೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರುತ್ತೇವೆ ಎಂದರು. ಆ ಬಳಿಕ ಬಂದ ಇನ್ನೋರ್ವ ಅಧಿಕಾರಿಯು ಸಾರ್ವಜನಿಕರೊಂದಿಗೆ ಕೆಲ ಮಾತುಕತೆ ನಡೆಸಿದರು. ಮುಂದಿನ ದಿನಗಳಲ್ಲಿ ಸ್ಥಳೀಯರ ಸಮಸ್ಯೆ ಆಲಿಸಲು ಹಿರಿಯ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕು ವ್ಯಾಪ್ತಿಯ ಮೀನುಗಾರರ ಸಭೆ ಕರೆದು ವಿಸ್ತೃತ ಚರ್ಚೆ ನಡೆಸಿ ಕೆಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಹಾಗೂ ಇಲಾಖೆ ಹಾಗೂ ಮೀನುಗಾರರ ನಡುವೆ ಪರಸ್ಪರ ಸಹಕಾರ, ಸೇವಾ ಮನೋಭಾವ ಬೆಳೆಯುವಂತಾಗಲಿ ಎಂದು ವಿನಂತಿಪೂರ್ವಕವಾಗಿ ಆಗ್ರಹಿಸಿದ ಮೀನುಗಾರರು ವಾಪಸ್ಸಾದರು. ಸಂಬಂಧಿತ ಎಲ್ಲಾ ಇಲಾಖೆಗಳು ಮತ್ತು ಜನಪ್ರತಿನಿಧಿಗಳು ಮೀನುಗಾರರ ಜೀವನಕ್ಕೆ ಅನುಕೂಲಕರ ವಾತಾವರಣ ಯೋಜನೆ ರೂಪಿಸದಿದ್ದರೆ ಹೆದ್ದಾರಿ ತಡೆ, ರೈಲು ತಡೆಯಂತಹ ಪ್ರತಿಭಟನೆ ಮೂಲಕ ಇಲ್ಲಿನ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುವ ಮತ್ತು ಅನಿವಾರ್ಯವಾದರೆ ಉಗ್ರ ಹೋರಾಟ ನಡೆಸುವುದಾಗಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರೊಬ್ಬರು ಹಾಗೂ ಸ್ಥಳೀಯ ಇತರೆ ಮುಖಂಡರು ಪತ್ರಿಕಾ ಹೇಳಿಕೆ ಮೂಲಕ ಎಚ್ಚರಿಸಿದಂತಿದೆ.
ಕೂಡಲೇ ಈ ಒಂದು ಸಮಸ್ಯೆ ಬಗ್ಗೆ ಅವರು ಸ್ಪಂದಿಸಬೇಕು ಮತ್ತು ತಕ್ಷಣವನ್ನು ಕ್ರಮವನ್ನು ಕೈಗೊಳ್ಳಬೇಕು. ಈ ರೀತಿ ಸರ್ಕಾರವು ತನ್ನ ನಿರ್ಲಕ್ಷ್ಯವನ್ನು ಧೋರಣೆಯನ್ನು ಮುಂದೆ ಮಾಡುತ್ತಾ ಹೋದರೆ ನಾವು ಒಂದು ದಿವಸ ರಾಷ್ಟ್ರೀಯ ಹೆದ್ದಾರಿ 66ನ್ನು ಬಂದ್ ಮಾಡುತ್ತೇವೆ. ಅದಕ್ಕೂ ಸರ್ಕಾರ ಒಪ್ಪದೆ ತಲೆಬಾಗದಿದ್ದರೆ ನಾವು ಕೊಂಕಣ್ ರೈಲ್ವೆಯ ರೈಲ್ವೆ ಕೂಡವನ್ನು ಬಂದ್ ಮಾಡಿ ಮೀನುಗಾರರ ತಮ್ಮ ಏನು ರಕ್ಷಣೆ ಸಲುವಾಗಿ ನಾವು ಯಾವ ಹೋರಾಟಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ ಅಂತ ಈ ಮೂಲಕ ಸರ್ಕಾರ ಪತ್ರಿಕಾ ಮೂಲಕ ನಾನು ಸರ್ಕಾರವನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಈ ಒಂದು ಬೆಲೇಕೇರಿ ಬಂದರಿನಲ್ಲಿ ಎರಡು ಅವಘಡ ನಡೆದಿದೆ. ಸ್ಥಳೀಯರಿಗಾಗಲಿ, ಮಾಜಿಗಾಗಲಿ, ಇಲ್ಲ ಸಚಿವರಿಗಾಗಲಿ ಈಗಾಗಲೇ 10 ಅಲ್ಲ 20 ಅಲ್ಲ ನೂರಾರು ಅರ್ಜಿಗಳು ಕೊಟ್ಟಿದ್ದರೂ ಕೂಡ ಯಾವುದೋ ಒಂದು ಬೆಳಕಿಗೆ ಬಂದಿಲ್ಲ. ಅರ್ಜಿ ಸ್ವೀಕರಿಸಿ ಬಿಟ್ಟರೆ ಬೇರೆ ಒಂದು ಯಾವುದೋ ಒಂದು ಕೆಲಸ ಆಗ್ತಿಲ್ಲ. ಈಗಾಗಲೇ ಕೇಣಿಯ 4,000 ಕೋಟಿಯ ಜನರಿಗೆ ಬೇಡವಾಗಿರೋ ಪ್ರಾಜೆಕ್ಟ್ನ ತಂದು ನೀವು ಮಾಡ್ಲಿಕ್ಕೆ ಹೊರಟಿದ್ದೀರಿ. ಬಡ ಮೀನುಗಾರರಿಗೆ ಬೇಕಾದ ಬ್ರೇಕ್ ವಾಟರ್ ಕೂಡ ಇನ್ನೂ ತನಕ ನಮ್ಮ ಬೆಲೇಕೇರಿ ಬಂದರಿನಲ್ಲಿ ಆಗ್ತಾ ಇಲ್ಲ. ಈ ಒಂದು ಬೆಲೇಕೇರಿ ಬಂದರು ಕೇಂದ್ರ ಮಟ್ಟದಲ್ಲೂ ಕೂಡ ಒಂದು ಹೆಸರನ್ನು ಮಾಡಿರುವ ಬಂದರಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Vismaya news, Vilas Nayak, Ankola.